ಮೊದಲನೇದಾಗಿ ಹಂದಿ ಸಾಕಾಣಿಕೆ ಅಂದರೆ ಏನು ಸರ್? ಕರ್ನಾಟಕದಲ್ಲಿ ಇದು ಸ್ಕೋಪ್ ಯಾವ ಥರ ಇದೆ? ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತ ಹಂದಿ ಸಾಕಾಣಿಕೆ ಸ್ಥಿತಿ ಯಾವ ಥರ ಇದೆ? ಭಾರತದ ಪಶುಸಂಗೋಪನೆ ಕ್ಷೇತ್ರದಲ್ಲಿ ಹಂದಿ ಸಾಕಾಣಿಕೆಯ ಪಾತ್ರ ಏನು ಸರ್? ಸರ್, ಹಂದಿ ಸಾಕಾಣಿಕೆಯನ್ನು ಲಾಭದಾಯಕ ಉದ್ಯಮವಾಗಿ ಹೇಗೆ ಪರಿಗಣಿಸಬಹುದು? ಸರ್, ಹಂದಿ ಸಾಕಾಣಿಕೆ ಗ್ರಾಮೀಣ ಉದ್ಯೋಗಕ್ಕೆ ಹೇಗೆ ಸಹಕಾರಿಯಾಗುತ್ತದೆ? ಸರ್, ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಹಂದಿ ಸಾಕಾಣಿಕೆ ಕಂಡುಬರುತ್ತದೆ? ಹಂದಿ ಮಾಂಸದ ಬೇಡಿಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಾವ ಥರ ಇದೆ ಸರ್? ಹಂದಿ ಸಾಕಾಣಿಕೆಗೆ ಅನುಕೂಲಕರವಾದ ಅಥವಾ ಸೂಕ್ತವಾದ ಹವಾಮಾನ ಯಾವುದು ಸರ್? ಹಂದಿ ಸಾಕಾಣಿಕೆ ಅಂತ ಏನಿದೆಯಲ್ಲ ಸರ್, ಇದು ಸಣ್ಣ ಮತ್ತು ಮಾರ್ಜಿನಲ್ ಫಾರ್ಮರ್ಸ್ ಅಂತ ಏನು ಕನ್ಸಿಡರ್ ಮಾಡ್ತೀವಲ್ಲ ಸರ್, ಅವ್ರಿಗೆ ಇದು ಯಾವ ಥರ ಸೂಕ್ತ ಆಗ್ತೈತಿ? ಹಂದಿ ಸಾಕಾಣಿಕೆ ಮತ್ತು ಇತರ ಪಶು ಸಂಗೋಪನೆಗಳು ಏನಿರ್ತಾವಲ್ಲ ಸರ್, ಇವಕ್ಕರ ನಡುವಿನ ವ್ಯತ್ಯಾಸ ಏನು ಸರ್? ಸರ್, ಇವಾಗ ಡೇ ಬೈ ಡೇ ಚೇಂಜ್ ಆಗ್ತಾ ಇದೆ, ಟೆಕ್ನಾಲಜಿ ವೈಸ್ ಎಲ್ಲನೂ ಚೇಂಜ್ ಆಗ್ತಾ ಇದೆ ಸರ್. ಇವಾಗ ಹಂದಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಈ ಟೆಕ್ನಾಲಜಿ ಪಾತ್ರ ಏನಾಗಿರ್ತೈತೆ ಸರ್? ಇವಾಗ ಹಂದಿ ಸಾಕಾಣಿಕೆಯ ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳು ಹೇಳೋದಾದ್ರೆ ತಾವೇನು ಹೇಳ್ತೀರಿ ಸರ್? ಹಂದಿ ಸಾಕಾಣಿಕೆ ಪರಿಸರದ ಮೇಲೆ ಯಾವ ಥರ ಪರಿಣಾಮ ಬೀರ್ತೈತೆ ಸರ್? ಇವಾಗ ಹೊಸದಾಗಿ ಯಾರಾದರೂ ಹಂದಿ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿರ್ತಾರಲ್ಲ ಸರ್, ಅವ್ರು ಮೊದಲನೇದಾಗಿ ಏನು ಸಮಸ್ಯೆಗಳನ್ನ ಎದುರಿಸ್ತಾರೆ ಸರ್? ನಮ್ಮ ಕರ್ನಾಟಕದಲ್ಲಿ ಆಯಿತು, ನಮ್ಮ ದೇಶದಲ್ಲಿ ಆಯಿತು, ತುಂಬ ಜನ ನಿರುದ್ಯೋಗಿಗಳು ಇರ್ತಾರೆ ಸರ್. ಏನಾದ್ರು ಹೊಸದಾಗಿ ಒಂದು ಪ್ರಯತ್ನ ಮಾಡ್ಬೇಕು ಅನ್ಕೊಂಡಿರ್ತಾರೆ, ಅವ್ರು ಹಂದಿ ಸಾಕಾಣಿಕೆನ ಮಾಡ್ಬೇಕಂತ ಅನ್ಕೊಂಡ್ರೆ ಅವರ ಭವಿಷ್ಯ ಯಾವ ಥರ ಇದೆ ಅಂತ ಹೇಗೆ ತಿಳ್ಕೊಬೋದು? ನಮಸ್ಕಾರ ವೀಕ್ಷಕರೇ, ನಾವಿವತ್ತು ನಮ್ಮ ಧಾರವಾಡದ ತೇಗೂರದಲ್ಲಿರುವ ಹಂದಿ ತಳಿಗಳ ಉತ್ಪಾದನಾ ಸಂಸ್ಥೆಯಲ್ಲಿದ್ದೇವೆ. ಈ ಸಂಸ್ಥೆ ಏನು ಮಾಡ್ತೈತಪ್ಪ ಅಂತಂದ್ರೆ ವಿವಿಧ ತಳಿ ಹಂದಿಗಳನ್ನು ಸಂವರ್ಧನೆ ಮಾಡಿ ಅದನ್ನ ನಮ್ಮ ರೈತರಿಗೆ ಕೊಡೋ ಪ್ರಯತ್ನ ಮಾಡ್ತಾರೆ. ಮುಖ್ಯವಾಗಿ ಹಂದಿ ತಳಿ ಬಗ್ಗೆ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸ್ತಿರುವಂಥ ಡಾಕ್ಟರ್ ಅನಿಲ್ ಕುಮಾರ್ ಶೀಲ್ವಂತ ಮಠ್ ಸರ್ ನಮ್ಮ ಜೊತೆ ಇದ್ದಾರೆ. ಅವರ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
Nice meeting you sir.
Nice to meet.
ಮೊದಲನೇದಾಗಿ ಹಂದಿ ಸಾಕಾಣಿಕೆ ಅಂದರೆ ಏನು ಸರ್? ಕರ್ನಾಟಕದಲ್ಲಿ ಇದು ಸ್ಕೋಪ್ ಯಾವ ಥರ ಇದೆ?
ಹಂದಿ ಸಾಕಾಣಿಕೆ ಅಂದರೆ ಈಗ ನಮ್ಮ ಜಾನುವಾರುಗಳನ್ನು ಹೆಂಗೆ ಸಾಕಣೆ ಮಾಡ್ತೀವಿ, ಆಮ್ಯಾಗ ಕುರಿ ಆಡುಗಳು ಹೆಂಗೆ ಸಾಕಣೆ ಮಾಡ್ತೀವಿ, ಹಂಗೆ ಹಂದಿ ಸಾಕಾಣಿಕೆಯನ್ನು ಈಗ ಜಾನುವಾರುಗಳನ್ನು ನಾವು ಹಾಲಿಗಾಗಿ ಸಾಕಣೆ ಮಾಡ್ತೀವಿ, ಕುರಿಗಳನ್ನು ನಾವು ಮಾಂಸ ಮತ್ತು ಹಾಲಿಗಾಗಿ ಹೆಂಗೆ ಸಾಕಣೆ ಮಾಡ್ತೀವಿ, ಹಂಗೆ ಹಂದಿಗಳನ್ನು ಸಹಿತ ಮಾಂಸ ಮತ್ತು ತಳಿಗಳಿಗೆ ಅಂದ್ರೆ ಅದರ ಮರಿಗಳಿಗಾಗಿ ನಾವು ಉತ್ಪಾದನೆ ಮಾಡೋದಕ್ಕೆ ಹಂದಿ ಉತ್ಪಾದನೆ ಅಂತಾರೆ. ಈಗ ನಮ್ಮಲ್ಲಿ ಭಾರತ ದೇಶದಲ್ಲಿ ಸುಮಾರು 1 ಕೋಟಿ ಹಂದಿಗಳ ಸಂಖ್ಯೆ ಐತಿ. ನಮ್ಮಲ್ಲಿ ಒಂದು 3.5ರಿಂದ 4 ಲಕ್ಷ ಹಂದಿಗಳು ಕರ್ನಾಟಕದಲ್ಲಿ ಇದಾವೆ. ಕರ್ನಾಟಕದಲ್ಲಿ ಇನ್ನೂ ಇದು ತುಂಬ ಬೆಳೆಯಬೇಕಾದಂತಹ ಇದಿದೆ. ಅದಕ್ಕೆ ಸಾಕಷ್ಟು ಅವಕಾಶಗಳು ಮತ್ತು ಪ್ರೋತ್ಸಾಹಗಳು ಇದೆ. ಅವುಗಳನ್ನು ನಾವು ಸದುಪಯೋಗ ಪಡಿಸಿಕೊಂಡು ಹಂದಿ ಉತ್ಪಾದನೆಯನ್ನು ಮಾಡ್ಬೋದಾಗಿದೆ.
ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತ ಹಂದಿ ಸಾಕಾಣಿಕೆ ಸ್ಥಿತಿ ಯಾವ ಥರ ಇದೆ?
ಕರ್ನಾಟಕದಲ್ಲಿ ಈಗ ಹಂದಿಗಳ ಬೇಡಿಕೆ ದಿನೇ ದಿನೇ ಹೆಚ್ಚಿಗೆ ಆಗ್ತಾ ಇದೆ. ಕರ್ನಾಟಕದಲ್ಲಿ ರೈತರು, ನಿರುದ್ಯೋಗಿಗಳು, ಆಸಕ್ತರು ಈ ಹಂದಿ ಫಾರ್ಮ್ ಮಾಡೋಕ್ಕೆ ಮುಂದೆ ಬರ್ತಾ ಇದ್ದಾರೆ. ಅವರು ಅನೇಕ ನಮ್ಮ ಟ್ರೈನಿಂಗ್ ಸೆಂಟರ್ಗಳಲ್ಲಿ ತರಬೇತಿಯನ್ನು ಪಡೆದುಕೊಂಡು ತಮ್ಮದೇ ಆದ ಸ್ವಂತ ಫಾರ್ಮ್ಗಳನ್ನು ಮಾಡಿ ಮತ್ತು ಸರ್ಕಾರದ ಸಹಾಯಧನದ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಂಡು ಮುಂದೆ ಬರ್ತಾ ಇದ್ದಾರೆ. ಇನ್ನೂ ಸಾಕಷ್ಟು ಇದಕ್ಕೆ ಪ್ರೋತ್ಸಾಹ ಮತ್ತು ಅವಕಾಶಗಳಿದೆ. ಅದನ್ನು ಇನ್ನೂ ಸದುಪಯೋಗ ಪಡಿಸ್ಕೋಬೇಕು. ಇನ್ನೂ ಆ ಕಡೆಯಿಂದ, ಯಾಕಂದರೆ ಒಂದು ಸೋಷಿಯಲ್ ಟ್ಯಾಬು ಏನಂತೇವಲ್ಲ ನಾವು, ಸಾಮಾಜಿಕ ಒಂದು ನಿರ್ಬಂಧ ಏನಿರ್ತೈತಲ್ಲ ಅದು ಅದರಲ್ಲಿ ಹಂದಿ ಬರ್ತೈತಿ. ಯಾಕಂದ್ರೆ ಹಂದಿ ಅಂದ ತಕ್ಷಣ ಏನಾಗ್ಬಿಡ್ತೈತಿ, ನಾವು ಗಟರ್ನಲ್ಲಿ ಬಿದ್ದು ಹೊಳ್ಳಾಡುವ ಹಂದಿಗಳು, ಆಮ್ಯಾಗ ತಿಪ್ಪೆ ತಿಪ್ಪೆ ಅಲ್ಲಿ ಅಡ್ಡಾಡುವ ಹಂದಿಗಳು, ಇವು ಪರಿಕಲ್ಪನೆಗೆ ಬಂದ್ಬಿಡ್ತಾವೆ. ಆದ್ದರಿಂದ ಹಂದಿ ಅಂದ ಕೂಡಲೇ ಒಂಥರ ತಿರಸ್ಕಾರ ಮನೋಭಾವನೆ ನಮ್ಮಲ್ಲಿ ಇದೆ. ಕೆಲವೊಂದು ವರ್ಗದವರನ್ನು ಬಿಟ್ಟು ಉಳಿಕಿದವರ ಹಂದಿ ಅಂದ ಕೂಡಲೇ ತಿರಸ್ಕಾರ ಮನೋಭಾವನೆ ಬರ್ತದೆ. ಬಟ್ ಹಂದಿ ಒಂದು ಒಳ್ಳೆಯ ಮಾಂಸಕ್ಕಾಗಿ ಬೆಳೆಸತಕ್ಕಂತಹ ಪ್ರಾಣಿಯಾಗಿದೆ, ಉತ್ತಮ ಮಾಂಸವನ್ನು ನೀಡಬಹುದಂತಹ ಪ್ರಾಣಿಯಾಗಿದೆ. ಇದನ್ನು ನಾವು ಸೋಷಿಯಲ್ ಟ್ಯಾಬು ತೆಗೆದು ನಾವು ಪರಿಗಣನೆ ತೆಗೆದುಕೊಂಡ್ರೆ ಇನ್ನೂ ಸಾಕಷ್ಟು ಇದರಲ್ಲಿ ಕೆಲಸ ಮಾಡುವಂಥ ಅವಕಾಶಗಳು ಸಿಗುತ್ತವೆ.
ಭಾರತದ ಪಶುಸಂಗೋಪನೆ ಕ್ಷೇತ್ರದಲ್ಲಿ ಹಂದಿ ಸಾಕಾಣಿಕೆಯ ಪಾತ್ರ ಏನು ಸರ್?
ಭಾರತ ದೇಶದಲ್ಲಿ ಈಗ ಹಂದಿ ಸಾಕಾಣಿಕೆ ಪಾತ್ರ ಪಶುಸಂಗೋಪನೆ ಒಳಗಪ್ಪ ಅಂತಂದ್ರೆ, ಹಂದಿಗಳನ್ನು ಮುಖ್ಯವಾಗಿ ನಾವು ಉತ್ತಮ ಪ್ರೋಟೀನ್ ಹೊಂದಿರತಕ್ಕಂತಹ ಮಾಂಸದ ಉತ್ಪಾದನೆಗಾಗಿ ಹಂದಿಯನ್ನು ಸಾಕಣೆ ಮಾಡಲಾಗುತ್ತೆ.
ಸರ್, ಹಂದಿ ಸಾಕಾಣಿಕೆಯನ್ನು ಲಾಭದಾಯಕ ಉದ್ಯಮವಾಗಿ ಹೇಗೆ ಪರಿಗಣಿಸಬಹುದು?
ಈ ಹಂದಿ ಸಾಕಾಣಿಕೆಯನ್ನು ನಾವು ವಿವಿಧ ಹಂತಗಳಲ್ಲಿ ಲಾಭದಾಯಕ ಹುದ್ದೆ ಅಥವಾ ಒಂದು ಉದ್ಯೋಗವನ್ನಾಗಿ ಪರಿವರ್ತನೆ ಮಾಡ್ಕೋಬೇಕು. ಯಾಕಂದರೆ ಹಂದಿ ಸಾಕಾಣಿಕೆ ಮಾಡ್ಬೇಕಂತಂದರೆ ಬಂಡವಾಳದ ಅವಶ್ಯಕತೆ ಭಾಳ ಇರೋದಿಲ್ಲ. ಅತಿ ಕಡಿಮೆ ಬಂಡವಾಳ ಹಾಕಿ ಕಡಿಮೆ ಹೂಡಿಕೆಯನ್ನು ಮಾಡಿ ಅಧಿಕ ಲಾಭವನ್ನು ಪಡಿಬೋದು. ಯಾಕಂದರೆ ಹಂದಿಗಳು ಏನಿದಾವಲ್ಲ ಪ್ರೊಡಕ್ಷನ್, ಹಂದಿಗಳ ಉತ್ಪಾದನೆ ಮಾಡುವಂಥ ಕೆಪಾಸಿಟಿ ಭಾಳ ಚೆನ್ನಾಗಿರ್ತದೆ. ಅವು ವರ್ಷಕ್ಕೆ 2 ಸಲ ಮರಿಗಳನ್ನು ಹಾಕ್ತಾವು. ಹಾಗೂ ಅವುಗಳ ಫೀಡ್ ಕನ್ವರ್ಷನ್ ರೇಟ್, ನಾವು ತಿಂದ ಮೇಲೆ ಅದನ್ನು ತಿಂದ ಆಹಾರವನ್ನು ಮಾಂಸವನ್ನಾಗಿ ಕನ್ವರ್ಟ್ ಮಾಡ್ತಕ್ಕಂಥ ಒಂದು ಏನು ಕೆಪಾಸಿಟಿ ಬೇಕಲ್ಲ ಅದು ಹೆಚ್ಚಿರ್ತದೆ. ಆದ್ದರಿಂದ ಇವುಗಳನ್ನು ನಾವು ಸರಳವಾಗಿ ಸಾಕ್ಬೋದು. ಆಮ್ಯಾಗ ಇದಕ್ಕೆ ಇಂಥದೇ ಫುಡ್ ಬೇಕಂತೇನಿಲ್ಲ. ನಮ್ಮಲ್ಲಿ ಅವೈಲೇಬಲ್ ಹಾಸ್ಟೆಲ್ ವೇಸ್ಟ್ ಇರ್ಬೋದು, ನಾವು ಹೋಟೆಲ್ ವೇಸ್ಟ್ ಇರ್ಬೋದು, ಅಥವಾ ನಮ್ಮ ಫೋರೇಜಸ್ ಫಾಡರ್ ಇರ್ಬೋದು. ಇವುಗಳನ್ನು ಮತ್ತು ಮನೆಯಲ್ಲಿ ಉಳಿದಿರ್ತಕ್ಕಂಥ ಸಾಮಾನುಗಳನ್ನು, ಕಚ್ಚಾ ಪದಾರ್ಥಗಳನ್ನು ಹಾಕಿ ನಾವು ಒಳ್ಳೆಯ ಉತ್ಪಾದನೆಯನ್ನು ಪಡಿಬಹುದು.
ಸರ್, ಹಂದಿ ಸಾಕಾಣಿಕೆ ಗ್ರಾಮೀಣ ಉದ್ಯೋಗಕ್ಕೆ ಹೇಗೆ ಸಹಕಾರಿಯಾಗುತ್ತದೆ?
ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಇತ್ತೀಚಲಾಗಿ ನಿರುದ್ಯೋಗಗಳು ಹೆಚ್ಚಾಗ್ತಾ ಇದೆ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿಯೂ ಸಹಿತ ನಮ್ಮಲ್ಲಿ ಶಾಲೆ ಕಾಲೇಜುಗಳಿಂದ, ಹಾಸ್ಟೆಲ್ಗಳಿಂದ, ಹೋಟೆಲ್ಗಳಿಂದ ವೇಸ್ಟ್ ಸುಮ್ಮನೆ ಅದನ್ನು ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಅದನ್ನು ವೇಸ್ಟಾಗಿ ಗಟರದಲ್ಲೇ ಬಿಡ್ತಾ ಇದ್ದಾರೆ. ಅದರ ಉಳಿದಂತಹ ಪದಾರ್ಥಗಳನ್ನು, ಕಚ್ಚಾ ಪದಾರ್ಥಗಳನ್ನು ನಮ್ಮ ಗ್ರಾಮೀಣ ಜನರು, ಗ್ರಾಮೀಣ ನಿರುದ್ಯೋಗಿಗಳು ಅದನ್ನು ಸದುಪಯೋಗಪಡಿಸಿಕೊಂಡು ಇವುಗಳನ್ನು ಆಹಾರವನ್ನಾಗಿ ಪರಿವರ್ತನೆ ಮಾಡಿಕೊಂಡು ಹಂದಿಗಳನ್ನು ಬೆಳೆಸಿ ಅದನ್ನು ಮಾಂಸಕ್ಕೆ ಉಪಯೋಗ ಮಾಡತಕ್ಕಂಥ ಹಂದಿಗಳನ್ನಾಗಿ ಮಾಡಿಕೊಂಡು ಅವರು ಅದನ್ನು ವ್ಯಾಪಾರ ಮಾಡಿ ಸಾಕಷ್ಟು ಆದಾಯವನ್ನು ಗಳಿಸಬೇಕಾದಂಥ ಅನುಕೂಲತೆಗಳದಾವು.
ಸರ್, ಕರ್ನಾಟಕದ ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಹಂದಿ ಸಾಕಾಣಿಕೆ ಕಂಡುಬರುತ್ತದೆ?
ಕರ್ನಾಟಕದಲ್ಲಿ ಜಿಲ್ಲೆಗಳಂತಂದರೆ ನಾವು ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮೀಣ, ಕೊಡಗು, ಚಿಕ್ಕಮಗಳೂರು, ಮಂಗಳೂರು, ಆಮ್ಯಾಗ ಹಾಸನ, ಮಂಡ್ಯ ಈ ಮುಂತಾದ ಜಿಲ್ಲೆಗಳು, ಇವನ್ ಬೆಳಗಾವಿ, ಬಾಗಲಕೋಟೆ ಜಿಲ್ಲೆಗಳಲ್ಲಿ ಅತಿ ಹೆಚ್ಚಿನ ಹಂದಿ ಸಾಕಾಣಿಕೆಯನ್ನು ಮಾಡ್ತಾ ಇದ್ದಾರೆ.
ಹಂದಿ ಮಾಂಸದ ಬೇಡಿಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಯಾವ ಥರ ಇದೆ ಸರ್?
ಹಂದಿ ಮಾಂಸದ ಬೇಡಿಕೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಪ್ರದೇಶಗಳಿಗೂ ಈಗ ಹೆಂಗೆ ನಾವು ಕೋಳಿ ಮಾಂಸ ಹಾಗೂ ಕುರಿ ಆಡಿನ ಮಾಂಸಕ್ಕೆ ಬೇಡಿಕೆ ಇದೆ, ಹಂಗೆ ರಾಷ್ಟ್ರವ್ಯಾಪ್ತಿ ಬೇಡಿಕೆ ಇರುವುದಿಲ್ಲ. ಈಗ ರಾಷ್ಟ್ರವನ್ನು ನಾವು ಕನ್ಸಿಡರ್ ಮಾಡಿದ ಭಾರತ ದೇಶದಾಗ ಅಂದರೆ ನಾರ್ತ್ ಈಸ್ಟ್ ರಾಜ್ಯಗಳು, ನಾರ್ತ್ ಈಸ್ಟ್ ರಾಜ್ಯಗಳು ಅಂದರೆ ನಾವು ಆಸಾಮ್, ನಾಗಾಲ್ಯಾಂಡು, ಮಣಿಪುರ, ಮಿಜೋರಮ್ ಇಂಥ ರಾಜ್ಯಗಳು ಮತ್ತು ಗೋವಾ, ಕೇರಳ ಈ ಎಲ್ಲ ರಾಜ್ಯಗಳಲ್ಲಿ ಹಂದಿ ಮಾಂಸದ ಬೇಡಿಕೆ ಬೇರೆಯವನ್ನ ನಾವು ಕಂಪೇರ್ ಮಾಡಿದಾಗ ಇಲ್ಲಿ ಹೆಚ್ಚಿನ ಬೇಡಿಕೆ ಇದೆ. ಅದೇ ರೀತಿ ರಾಜ್ಯ ಮಟ್ಟದಲ್ಲಿ ನಾವು ತಗೊಂಡಾಗ ಈ ರಾಜ್ಯದಲ್ಲಿ ಕೊಡಗು, ಬೆಂಗಳೂರು, ಚಿಕ್ಕಮಗಳೂರು, ಮಂಗಳೂರು, ಆಮ್ಯಾಗ ಬೆಳಗಾವಿ, ಸ್ವಲ್ಪ ಮಟ್ಟಿಗೆ ಬಾಗಲಕೋಟೆ ಇಂತಹ ರಾಜ್ಯಗಳಲ್ಲಿ ಮಂಡ್ಯ, ಮೈಸೂರು, ಹಾಸನ ಈ ಮುಂತಾದ ಜಿಲ್ಲೆಗಳಲ್ಲಿ ಬೇಡಿಕೆ ಇದೆ ಹಂದಿ ಮಾಂಸ.
ಹಂದಿ ಸಾಕಾಣಿಕೆಗೆ ಅನುಕೂಲಕರವಾದ ಅಥವಾ ಸೂಕ್ತವಾದ ಹವಾಮಾನ ಯಾವುದು ಸರ್?
ಈ ಹಂದಿ ಸಾಕಾಣಿಕೆ ಒಂದು ಏನಪ್ಪ ಅಂದರೆ ತಂಪು ಪ್ರದೇಶ, ತಂಪು ಇತ್ತಂದ್ರೆ ಅವಕ್ಕೆ ಭಾಳ ಚಲೋ. ಅವು ಭಾಳಷ್ಟು ಬಿಸಿಲನ್ನು ತಡ್ಕೊಳಕ್ಕೆ ಆಗುವುದಿಲ್ಲ ಹಂದಿಗಳಿಗೆ. ಯಾಕಂದ್ರೆ ಬಿಸಿಲು ಪ್ರದೇಶದ ಅವಕ್ಕೆ ಬೆವರಿನ ಗ್ರಂಥಿಗಳು ಇರುವುದಿಲ್ಲ, ಬೆವರಿನ ಗ್ರಂಥಿಗಳು ಇರುವುದಿಲ್ಲ. ಆದ್ದರಿಂದ ಅವು ಹೀಟನ್ನು ಭಾಳಷ್ಟು ಟಾಲರೇಟ್ ಮಾಡಲಿಲ್ಲ. ತಂಪು ವಾತಾವರಣ ಬಹಳ ಸೂಟೇಬಲ್. ಆದರೆ ನಮ್ಮ ಭಾರತ ದೇಶದ ವಾತಾವರಣಕ್ಕೆ ಎಲ್ಲ ರಾಜ್ಯಗಳಲ್ಲಿಯೂ ಇವುಗಳನ್ನು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಹೊಂದಾಣಿಕೆಯನ್ನು, ಅಡಾಪ್ಟಿಬಿಲಿಟಿ ಇದೆ. ಆದ್ದರಿಂದ ಸಾಕಾಣಿಕೆದಾರರು ಇದು ನಮ್ಮಲ್ಲಿ ಹೊಂದ್ಕೊಳ್ತೈತೋ ಇಲ್ಲೋ ವಿದೇಶಿ ತಳಿಗಳು ಅಂತಂದು ಭಯಪಡುವ ಅವಶ್ಯಕತೆ ಇಲ್ಲ.
ಹಂದಿ ಸಾಕಾಣಿಕೆ ಅಂತ ಏನಿದೆಯಲ್ಲ ಸರ್, ಇದು ಸಣ್ಣ ಮತ್ತು ಮಾರ್ಜಿನಲ್ ಫಾರ್ಮರ್ಸ್ ಅಂತ ಏನು ಕನ್ಸಿಡರ್ ಮಾಡ್ತೇವಲ್ಲ ಸರ್, ಅವ್ರಿಗೆ ಇದು ಯಾವ ಥರ ಸೂಕ್ತ ಆಗ್ತೈತಿ?
ಒಳ್ಳೆ ಕ್ವಶನ್ ತಾವು ಕೇಳಿದ್ದು. ಹಂದಿಯನ್ನು ಸಣ್ಣ ಮತ್ತು ಮಧ್ಯಮ ವರ್ಗದ ರೈತರು ಅಥವಾ ಈಗ ರೈತರನ್ನಕ್ಕಿಂತ ಲ್ಯಾಂಡ್ಲೆಸ್ ಲೇಬರ್ ಸಹಿತ ಸಾಕಾಣಿಕೆ ಮಾಡ್ಬೋದು. ಯಾಕಂದರೆ ಇದ್ರದ್ದು ಇನ್ವೆಸ್ಟ್ಮೆಂಟ್, ಬಂಡವಾಳ ಅಥವಾ ಹೂಡಿಕೆ ಅನ್ನೋದು ಬಹಳ ಕಡಿಮೆ ಪ್ರಮಾಣದಲ್ಲಿರುತ್ತೆ. ನಾವು ಎಷ್ಟು ನಮ್ಮ ಕೆಪಾಸಿಟಿ ಇರ್ತೈತಿ ಅಷ್ಟು ಹೂಡಿಕೆ ಮಾಡಿ ಲಾಭ ಗಳಿಸುವಂಥದ್ದು, ನಿಶ್ಚಿತವಾಗಿ ಲಾಭ ಬರ್ತಕ್ಕಂತಹದ್ದು ಉದ್ಯೋಗ ಹಂದಿ ಉದ್ಯೋಗ. ಇದರಲ್ಲಿ ನಿಶ್ಚಿತವಾಗಿ ಲಾಭ ಬರ್ತೈತಿ. ಆದ್ದರಿಂದ ನಮಗೆ ಇನ್ವೆಸ್ಟ್ಮೆಂಟ್ ಕಡಿಮೆ ಐತವೆ. ಈಗ ಯಾವುದಾದ್ರೂ ಒಂದು ಫ್ಯಾಕ್ಟ್ರಿ ಹಾಕಿದ್ರೆ ಇದ್ರ ಮಾಡ್ರೆ ಕೋಟಿಗಟ್ಟಲೆ ರೊಕ್ಕ ಹಾಕಬೇಕು. ಒಂದು ಸಣ್ಣ ಇಂಡಸ್ಟ್ರಿ, ಒಂದು ಸ್ಮಾಲ್ ಇಂಡಸ್ಟ್ರಿ ಮಾಡಿದ್ರೂ ಸಹಿತ ಬಹಳಷ್ಟು ಕೋಟಿಗಟ್ಟಲೆ ರೊಕ್ಕ ಹಾಕುವಂಥ ಪರಿಸ್ಥಿತಿ ಇರ್ತದೆ. ಅದನ್ನು ಸಣ್ಣ ಮತ್ತು ಮಧ್ಯಮ ವರ್ಗದವ್ರ ಕೈಲೇ ಮಾಡೋಕೆ ಆಗೋದಿಲ್ಲ. ಆದ್ದರಿಂದ ಏನು ಮಾಡ್ಬೇಕಂದ್ರೆ ಸಣ್ಣ ಮತ್ತು ಮಧ್ಯಮ ವರ್ಗದವರಿಗೆ ಅತಿ ಸೂಕ್ತವಾದ ಒಂದು ಹಂದಿ ಸಾಕಾಣಿಕೆಯನ್ನು ತಮ್ಮಲ್ಲಿ ಇನ್ವೆಸ್ಟ್ಮೆಂಟಿಗೆ ಅನುಸಾರವಾಗಿ ಮುಂದೆ ಬಿಲ್ಟಪ್ ಮಾಡ್ಕೊತ ಹೋಗ್ಬೋದು. ತಮ್ಮ ಅವಶ್ಯಕತೆಗೆ ಅನುಗುಣವಾಗಿ ಹಂದಿ ಸಾಕಾಣಿಕೆ ಮಾಡಲು ಬಹಳ ಯೋಗ್ಯವಾದ ಉದ್ಯೋಗವಾಗಿದೆ ಅಂತ ನಾ ಹೇಳಕ್ ಬಯಸ್ತೇನೆ.
ಹಂದಿ ಸಾಕಾಣಿಕೆ ಮತ್ತು ಇತರ ಪಶು ಸಂಗೋಪನೆಗಳು ಏನಿರ್ತಾವಲ್ಲ ಸರ್, ಇವಕ್ಕರ ನಡುವಿನ ವ್ಯತ್ಯಾಸ ಏನು ಸರ್?
ಹಂದಿ ಸಾಕಾಣಿಕೆ ಮತ್ತು ಪಶುಸಂಗೋಪನೆ ಇತರೆ ಜಾನುವಾರುಗಳ ಸಾಕಾಣಿಕೆ ವ್ಯತ್ಯಾಸ ಏನಪ್ಪ ಅಂತಂದ್ರೆ, ನಾವು ಈಗ ಎಮ್ಮೆ, ಆಕಳು ಇವನ್ನೆಲ್ಲ ಸಾಕಾಣಿಕೆ ಮಾಡಿದಾಗ ಸಾಕಷ್ಟು ಸಮಯವನ್ನು ನಾವು ಆ ಜಾನುವಾರುಗಳೊಂದಿಗೆ ಕಳಿಬೇಕಾಕೈತಿ, ವ್ಯಯ ಮಾಡಬೇಕು, ಅಲ್ಲಿ ನಾವು ಇರಬೇಕಾಕೈತಿ. 24/7 ನಾವು ಅಲ್ಲಿ ಇರಬೇಕಂದ್ರೂ ತಪ್ಪಾಗಲಾರ್ದು. ಯಾಕಂದ್ರೆ ಅವಕ್ಕೆ ಮೇವು, ನೀರು, ಹಾಲು ಹಿಂಡುವುದು, ಕರುಗಳು ಕುಡಿಸೋದು ಹಿಂಗೆ ಇರ್ತಾವೆ. ಬಟ್ ಹಂದಿ ಸಾಕಾಣಿಕೆಯಲ್ಲಿ ಏನಿರ್ತೈತಪ್ಪ ಅಂದ್ರೆ ನಮ್ಮದು ಲೇಬರ್ ಕಾಸ್ಟ್ ಕಡಿಮೆ ಇರ್ತೈತಿ. ನಾವು ಒಬ್ಬನ ಒಂದು 100 ಹಂದಿವರೆಗೂ ನೋಡ್ಕೋಬೋದು. ಲೇಬರ್ ಕಾಸ್ಟ್ ಕಡಿಮೆ ಇರ್ತೈತಿ. ಮತ್ತು ಸಮಯ ಮುಂಜಾನೆ ಒಂದು ತಾಸು 2 ತಾಸು, ಸಂಜೆ ಮುಂದೆ ಒಂದು 2 ತಾಸು ಹಾಕಿ ಉಳ್ಕಿದ ಟೈಮ್ನಾಗ ಫ್ರೀ ಬಿಟ್ಬಿಟ್ರೆ ಹಂದಿಗಳು ತಾವು ಊಟ ಗೀಟ ಮಾಡಿ ಆರಾಮವಾಗಿ ವಿಶ್ರಾಂತಿ ತಗೋತಾವು. ಅವು ಅದೇ ರೀತಿ ಆ ಮರಿಗಳು ಸಹಿತ ಹಂದಿಯೊಂದಿಗೆ ತಾವು ಹಾಲು ಕುಡ್ಕೊಂಡು ಆರಾಮವಾಗಿರ್ತಾವು. ಇಲ್ಲಿ 24/7 ನಮ್ಮ ಲೇಬರ್ದು ಅಂದರೆ ಆಳುಗಳದ್ದು ಅವಶ್ಯಕತೆ ಇರುವುದಿಲ್ಲ. ಹೀಗಾಗಿ ಇದೊಂದು ಪ್ರಮುಖ ಉದ್ಯೋಗ. ಮತ್ತು ಅದಲ್ಲದೆ ಆಹಾರದಲ್ಲಿಯೂ ಸಹಿತ ನಾವು ಹಂದಿ ಇವಕ್ಕೆಲ್ಲ ನಾವು ವೇಸ್ಟೇಜು ಸ್ಕ್ಯಾವೆಂಜರ್ ಮ್ಯಾಗ ನಾವು ಮೇಂಟೈನ್ ಮಾಡೋಕ್ಕಾಗೋದಿಲ್ಲ ಆಕಳುಗಳು ಮತ್ತು ಎಮ್ಮೆಗಳನ್ನು. ನಾವು ಇವುಗಳನ್ನು ಹೋಟೆಲ್ ವೇಸ್ಟು, ಹಾಸ್ಟೆಲ್ ವೇಸ್ಟು, ಯಾವುದಾದ್ರೂ ವೇಸ್ಟ್ ಫುಡ್ಗಳನ್ನು ತೊಗೊಂಬಂದು ಸಾಕಾಣಿಕೆ ಮಾಡಬಹುದು. ಇದು ಮುಖ್ಯವಾದ ವ್ಯತ್ಯಾಸ ಅಂತ ನಾನು ಹೇಳ್ತೀನಿ.
ಸರ್, ಇವಾಗ ಡೇ ಬೈ ಡೇ ಚೇಂಜ್ ಆಗ್ತಾ ಇದೆ, ಟೆಕ್ನಾಲಜಿ ವೈಸ್ ಎಲ್ಲನೂ ಚೇಂಜ್ ಆಗ್ತಾ ಇದೆ ಸರ್. ಇವಾಗ ಹಂದಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಈ ಟೆಕ್ನಾಲಜಿ ಪಾತ್ರ ಏನಾಗಿರ್ತೈತೆ ಸರ್ ಇವಾಗ?
ಹಂದಿ ಸಾಕಾಣಿಕೆಯಲ್ಲಿಯೂ ಸಹಿತ ಆದಷ್ಟು ಟೆಕ್ನಾಲಜಿ ಅಂದರೆ ತಾಂತ್ರಿಕತೆಯನ್ನು ಬರ್ತಾ ಇದೆ. ಅನೇಕ ತಾಂತ್ರಿಕ ಇವುಗಳು ಬರ್ತಾವೆ. ಆಟೋಮೆಟಿಕ್ ಫೀಡರ್ ಬರ್ತಾವೆ, ಆಟೋಮೆಟಿಕ್ ವಾಟರ್ ಬರ್ತಾ ಇದೆ, ಆಮ್ಯಾಗ ಆಟೋಮೆಟಿಕ್ ನಾವು ವ್ಯಾಕ್ಸಿನೇಟರ್ಸ್ ಬರ್ತಾ ಇದ್ದಾವೆ. ಆದಷ್ಟು ಭಾಳಷ್ಟು ತಾಂತ್ರಿಕತೆಯಲ್ಲಿಯೂ ಸಹಿತ ಹಂದಿಗಳ ಉತ್ಪಾದನೆ ಮಾಡ್ಬೋದು. ಇವುಗಳಿಂದ ನಮಗೇನು ಅನುಕೂಲ ಆಕತ್ತೆ ಅಂದರೆ ನಾವು ಹಂದಿಗಳನ್ನು ಸಾಕಾಣಿಕೆ ಮಾಡಲು ಪಡಬೇಕಾದಂಥ ಶ್ರಮ ಕಡಿಮೆ ಆಕತಿ. ನಾವು ಹೆಂಗೆ ತಾಂತ್ರಿಕತೆಯನ್ನು ಹೆಚ್ಚು ಉಪಯೋಗಿಸ್ತೀವಿ ಹಂಗೆ ನಮಗೆ ಶ್ರಮ ಕಡಿಮೆ ಆಕತಿ. ನಾವು ಆಟೋಮೆಟಿಕ್ ಫೀಡರ್ ಹಾಕೋದ್ರಿಂದ ನಾವು 500ರಿಂದ 1000ವರೆಗಿನ ಹಂದಿಗಳಿಗೂ ಸಹಿತ ಆ ಫೀಡರ್ದಲ್ಲಿ ಹಾಕಿ ಆ ಇಷ್ಟು ಕಂಪಾರ್ಟ್ಮೆಂಟಿಗೆ ಇಷ್ಟು ಕೆಜಿ ಅಂತಂದು ಆ ಕಂಪ್ಯೂಟರ್ನಾಗ ಫೀಡ್ ಮಾಡಿ ಹಾಕಿಬಿಟ್ರೆ ಅದು ಆಟೋಮೆಟಿಕ್ ಅದಕ್ಕೆ ಎಷ್ಟೆಷ್ಟು ಕೆಜಿ ಬೇಕು, ಈ ಹಂದಿಗೆ 2 ಕೆಜಿ, ಮುಂದಿನ ಹಂದಿಗೆ 1.5 ಕೆಜಿ, ಮುಂದಿನ ಹಂದಿಗೆ 3 ಕೆಜಿ, ಹಿಂಗೆ ಅವುಗಳ ಪ್ರಮಾಣದಲ್ಲಿ ಅವು ತಾವೇ ಆಹಾರವನ್ನು ಹಾಕ್ಕೊಂಡು ಹೋಗ್ಬಿಡ್ತಾವೆ. ಅದೇ ರೀತಿ ನೀರಿನೂ ಸಹಿತ ನಮಗೆ ಈಗ ನಿಪ್ಪಲ್ ಅಳವಡಿಸಿದಂಥ ನೀರು ಅದಾವು. ನೀರು ಮೊದಲೇಕೆಲ್ಲ ತೊಟ್ಟಿಯೊಳಗೆ ಏನೋ ಒಂದು ಕೆರೆಯೊಳಗೆ ಹೋಗಿ ನೀರು ಕುಡಿಸ್ತಿದ್ರು. ಈಗ ಅದು ಇಲ್ಲ, ನಿಪ್ಪಲ್ ಬಂದ್ಬಿಟ್ಟಿದಾವೆ. ನಿಪ್ಪಲ್ನಲ್ಲಿ ಹೋಗಿ ತಮಗೆ ಯಾವಾಗ ಬಾಯಾರಿಕೆ ಹಾಕಾವು 24/7 ಅವು ಹೋಗಿ ಅಲ್ಲಿ ಬಾಯಿ ಹೆಚ್ಚಿ ನೀರು ಕುಡಿತಾವೆ. ಇದರಿಂದ ಶುದ್ಧವಾದ ನೀರು ಸಿಗ್ತೈತಿ ಅವಕ್ಕೆ, ಯಾವತ್ತೂ 24/7 ನೀರು ಸಿಗ್ತೈತಿ. ಆಮ್ಯಾಗ ಗಲೀಜಾಗೋದಿಲ್ಲ, ಹೊಲಸಾಗೋದಿಲ್ಲ. ಹಿಂಗೆ ಅನೇಕ. ಮತ್ತು ಈಗ ನಾವು ವ್ಯಾಕ್ಸಿನೇಷನ್ನು ಲಸಿಕೆ ಮಾಡಬೇಕಾದ್ರೆ, ಆಮ್ಯಾಗ ಒಂದು ಲಸಿಕೆ ಮಾಡ್ಬೇಕಾದ್ರೆ ನಮ್ಮ ಗನ್ ಇರ್ತಾವೆ, ಲಸಿಕೆ ಗನ್. ನೀವು 1 ml ಅಂತ ಅದನ್ನ ಸೆಟ್ ಮಾಡಿ ನೀವು ಹೆಂಗೆ ಹಿಂಗೆ ಟ್ರಿಗರ್ ಮಾಡ್ಕೊತ ಹೋಗ್ಬಿಟ್ರೆ ಅದು ಪಿಯರ್ಸ್ ಮಾಡಿ ಒಂದೊಂದು ml ಅನ್ನ ಬಿಟ್ಕೊಂತ ಹೋಗ್ತಾವೆ. ಹಿಂಗೆ ತಾಂತ್ರಿಕತೆಯನ್ನು ಬಳಸುವುದರಿಂದ ನಮ್ಮ ಶ್ರಮ ಕಡಿಮೆ ಆಗುತ್ತೆ. ಅದಕ್ಕೆ ತಾಂತ್ರಿಕತೆಯನ್ನು ಆದಷ್ಟು ಮಟ್ಟಿಗೆ ಬಳಸುವುದು ಉತ್ತಮ ಅಂತ ನಾ ಹೇಳ್ತೀನಿ.
ಹಂದಿ ಸಾಕಾಣಿಕೆಯ ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳು ಹೇಳೋದಾದ್ರೆ ತಾವೇನು ಹೇಳ್ತೀರಿ?
ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳ ಬಗ್ಗೆ ಹೇಳಬೇಕಪ್ಪ ಅಂದರೆ, ಆರ್ಥಿಕವಾಗಿ ನಾವು ಸಬಲರಾಗಲು, ಆರ್ಥಿಕವಾಗಿ ನಾವು ಮುಂದೆ ಹೋಗಲು ಇದು ಹಂದಿ ಸಾಕಾಣಿಕೆ 100ಕ್ಕೆ 100ರಷ್ಟು ಸಹಾಯ ಮಾಡ್ತದೆ. ಇನ್ನು ಸಾಮಾಜಿಕವಾಗಿ ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮಲ್ಲಿ ಹಂದಿಗಳ ಬಗ್ಗೆ ಇನ್ನೂ ಅವೇರ್ನೆಸ್ ಮಾಡಬೇಕು. ಹಂದಿ ಒಂದು ಸ್ವಚ್ಛತೆಯನ್ನು ಕಾಪಾಡುವಂತಹ ಪ್ರಾಣಿ ಅನ್ನೋದೇ ನಮ್ಮ ಸಮಾಜದ ಜನರಿಗೆ ಅಥವಾ ನಮ್ಮಲ್ಲಿ ತಿಳುವಳಿಕೆ ಇಲ್ಲ. ಹಂದಿ ಭಾಳಷ್ಟು ಸ್ವಚ್ಛವನ್ನು ಲೈಕ್ ಮಾಡ್ತಕ್ಕಂಥ ಪ್ರಾಣಿ ಅದು. ನೀವು ನಮ್ಮ ಶೆಡ್ನಾಗ ನೋಡ್ರಿ, ನೀವು ಬೇಕಾರೆ ನೋಡಿದ್ರೆ ನಿಮ್ಗೆ ಗೊತ್ತಾಕತಿ, ಎಲ್ಲಿ ಹೊಲಸಿರುವುದಿಲ್ಲ. ಅವು ಎಲ್ಲಿ ಹೊಲಸು ಮಾಡ್ಬೇಕಂತಾವಲ್ಲ ಅಲ್ಲೇ ಹೋಗಿ ಹೊಲಸು ಮಾಡ್ತಾವೆ. ಬಟ್ ನಾ ಹೇಳಿದ್ನಲ್ಲ, ಅವಕ್ಕೆ ಬೆವರಿನ ಗ್ರಂಥಿಗಳು ಇರುವುದಿಲ್ಲ, ಅವಕ್ಕೆ ಹೀಟ್ ತಡ್ಕೊಳಕ್ಕಾಗೋದಿಲ್ಲ. ಅವಾಗ ಬಿಸಿಲಾಗ ಅವು ಏನು ಹೊಕ್ಕವು, ರಾಡಿ ರಜ್ಜು ಅಲ್ಲೇ ಇಲ್ಲೇ ಹೋಗಿ ಮಲಗಿ ಅವು ತಮ್ಮ ಶರೀರವನ್ನು ತಂಪು ಮಾಡ್ಕೋತಾವು. ಆದರೆ ನಿಜವಾಗಿ ಹೇಳೋದಂದ್ರೆ ಅದು ಸ್ವಚ್ಛತೆಯನ್ನು ಬಯಸುವಂತಹ ಪ್ರಾಣಿ ಹಂದಿ. ಆದ್ದರಿಂದ ಅದನ್ನು ನಾವು ಗಮನಕ್ಕೆ ತಗೊಂಡು ಅದನ್ನು ಒಂದು ಶುದ್ಧವಾದ ಮಾಂಸವನ್ನು ಉತ್ಪಾದನೆ ಮಾಡಿ ಎಲ್ಲರೂ ಸಾಮಾಜಿಕವಾಗಿ ಅದನ್ನು ಯಾರು ಮಾಂಸಾಹಾರಿಗಳದಾರೆ ಅದನ್ನು ಬಳಸಕ್ಕೆ ಪ್ರಾರಂಭ ಮಾಡಿದರೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಹೊಂದ್ತೈತಿ. ಆರ್ಥಿಕವಾಗಿ ಅಂತಂದ್ರೂ ಏನು ಭಾಳಂತೂ ಏನು ಆರ್ಥಿಕ ಸಮಸ್ಯೆಗಳು ಏನು ಬರುವುದಿಲ್ಲ. ನಾವು ಶುದ್ಧವಾದ ಮಾಂಸ ಮಾಡಬೇಕು, ಒಳ್ಳೆಯ ಆಹಾರ ಕೊಡಬೇಕು, ಒಳ್ಳೆಯ ನೀರಿನ ವ್ಯವಸ್ಥೆ ಹಾಗೂ ಅವಕ್ಕೆ ಒಳ್ಳೆಯ ವಸತಿ ಸೌಕರ್ಯ. ಎಷ್ಟು ಆರಾಮ ಇರ್ತಾವೋ ಅಷ್ಟು ಉತ್ಪಾದನೆ ಹೆಚ್ಚಾಕತಿ, ಎಷ್ಟು ಉತ್ಪಾದನೆ ಹೆಚ್ಚಾಕತಿ ಹಂಗೆ ಅದನ್ನು ಮಾರುಕಟ್ಟೆಯನ್ನು ಮಾಡಿ ನಾವು ಆದಷ್ಟು ಲಾಭ ಗಳಿಸ್ತೀವಿ ಅಂತಂದು ನಾವು ಹೇಳ್ತೀವಿ.
ಸರ್, ಹಂದಿ ಸಾಕಾಣಿಕೆ ಪರಿಸರದ ಮೇಲೆ ಯಾವ ಥರ ಪರಿಣಾಮ ಬೀರ್ತದೆ?
ಪರಿಸರದ ಮೇಲೆ ಹೇಳ್ಕೊಳ್ಳುವಂಥ ಸಾಕಷ್ಟು ಅಡ್ಡ ಪರಿಣಾಮವನ್ನು ಏನು ಬೀರುವುದಿಲ್ಲ. ಬಟ್ ಹಂದಿ ಸಾಕಾಣಿಕೆದಾರರು ಏನು ಗಮನದಲ್ಲಿ ಇಟ್ಕೋಬೇಕಂದ್ರೆ ತಮ್ಮ ಫಾರ್ಮನ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು. ಅವುಗಳಿಗೆ ಹಂದಿಯ ತ್ಯಾಜ್ಯ ಹೋಗಕ್ಕೆ ತ್ಯಾಜ್ಯ ನಿರ್ವಹಣೆಗೆ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡ್ಕೋಬೇಕು. ಅದನ್ನು ಹೊರಗಡೆ ನಾವು ಹರಿಯುವಂಗೆ ಬಿಟ್ವಿ ಅಂದ್ರಪ್ಪ ಅದರ ವಾಸನೆ ಅದು ಇದರಿಂದ ಸಾಮಾಜಿಕವಾಗಿ ಸಮಸ್ಯೆಗಳು ಉದ್ಭವಿಸಬಹುದು. ಅದಕ್ಕೆ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಬಂದು ಒಂದು ನಾವು ಮಾಲಿನ್ಯ ನಿಯಂತ್ರಣವನ್ನು ಮಾಡ್ಕೊಂಡ್ಬಿಟ್ರೆ ಯಾವುದೇ ರೀತಿ ಅಡ್ಡ ಪರಿಣಾಮಗಳು ಇರೋದಿಲ್ಲ ಅಂತ ಹೇಳ್ತೀವಿ.
ಸರ್, ಇವಾಗ ಹೊಸದಾಗಿ ಯಾರಾದರೂ ಹಂದಿ ಸಾಕಾಣಿಕೆ ಮಾಡ್ಬೇಕು ಅನ್ಕೊಂಡಿರ್ತಾರಲ್ಲ ಸರ್, ಅವ್ರು ಮೊದಲನೇದಾಗಿ ಏನು ಸಮಸ್ಯೆಗಳನ್ನ ಎದುರಿಸ್ತಾರೆ ಸರ್?
ಈ ಹಂದಿ ಸಾಕಾಣಿಕೆದಾರರು ಮೊದಲ ಅನುಭವಿಸುವ ಸಮಸ್ಯೆಗಳೇನಂತಂದರೆ ಅವ್ರಿಗೆ ಸರಿಯಾದ ತರಬೇತಿಗಳು ದೊರೆಯೋದಿಲ್ಲ. ಸರಿಯಾದ ತರಬೇತಿ ತಗೋಬೇಕು. ಸಾಕಷ್ಟು ಫಾರ್ಮ್ಗಳು, ಒಂದು ಬಿಟ್ಟು 10 ಫಾರ್ಮ್ಗಳನ್ನು ಅವರು ಮೊದಲೇಕ ಭೇಟಿ ಕೊಡಬೇಕು. ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಏನೈತಿ, ಅವ್ರದ್ದು ಯಾವ ರೀತಿ ಅವರು ಹೌಸಿಂಗ್ ಮಾಡ್ಯಾರ ಅಂದ್ರೆ ಅವ್ರ ಶೆಡ್ ಯಾವ ರೀತಿ ಐತಿ, ಹಂದಿ ಶೆಡ್, ಅವರು ನೀರಿನ ಇದನ್ನು ಹೆಂಗೆ ಮಾಡ್ಕೊಂಡಾರ, ಅವರು ತ್ಯಾಜ್ಯ ಹೋಗಕ್ಕೆ ಏನು ವ್ಯವಸ್ಥೆ ಮಾಡ್ಕೊಂಡಾರ, ಅವ್ರ ಆಹಾರ ವ್ಯವಸ್ಥೆ ಏನೈತಿ, ಅವರ ಆಹಾರ ಹಾಕುವಂಥದ್ದು ಯಾವ ರೀತಿ ಮಾಡ್ಕೊಂಡಾರ ಅಂತಂದು ಸಾಕಷ್ಟು ಪ್ರಮಾಣದಾಗ ನೋಡಿ ಒಂದೊಂದು ಫಾರ್ಮ್ನಾಗ ಒಂದೊಂದು ಏನಾದರೂ ಡಿಫೆಕ್ಟ್ ಇರ್ತಾವೋ ಅವನ್ನ ಅವಾಯ್ಡ್ ಮಾಡ್ಬೇಕು. ಅವುಗಳನ್ನು ಹೊರತುಪಡಿಸಿ ಅದರಲ್ಲಿ ಒಳ್ಳೆಯದನ್ನು ನಾವು ತೊಗೋಬೇಕು. ಅವ್ನು ತೊಗೊಂಡು ನಮ್ಮವರು ಸ್ಟಾರ್ಟ್ ಮಾಡೋದು ಅಂದ್ಕೊಳ್ಳಿ ಎಲ್ಲರ ಹೋಗಿ ನೋಡ್ತಾರೆ, ಇಮಿಡಿಯೇಟ್ ಬಂದವ್ರು ಒಂದು ಶೆಡ್ ಕಟ್ಟಿ ತಮ್ಮದೇ ಆದ ಇದ್ರಾಗ ಆಮೇಲೆ ಬರ್ಬರ್ತಾ ಬರ್ಬರ್ತಾ ಸಮಸ್ಯೆಗಳನ್ನು ಎದುರ್ಸಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದನೇದ್ದು ತರಬೇತಿ, ಆಮ್ಯಾಗ ಸಾಕಷ್ಟು ಎಕ್ಸ್ಪೋಜರ್ ಭೇಟಿಗಳನ್ನು ನೀಡಬೇಕು. ಆಮ್ಯಾಗ ತರಬೇತಿ ಹೆಂಗೆ ಪಡ್ಕೋಬೇಕಪ್ಪ ಅಂತಂದ್ರೆ ಅವರು ಪ್ರಾಕ್ಟಿಕಲ್ ತರಬೇತಿಯನ್ನು ಹೊಂದಬೇಕು. ಅವುಗಳಿಗೆ ಸಮಯ ಬಂದಾಗ ಚಿಕಿತ್ಸೆ ಕೊಡಾಕ, ಸಮಯ ಬಂದಾಗ ಇಂಜೆಕ್ಷನ್ ಮಾಡೋಕೆ, ಲಸಿಕೆ ಕೊಡಾಕ, ಜಂತುನಾಶಕ ಔಷಧ ಇರಲಿ ಅಥವಾ ಬೇರೆ ಔಷಧಿಯನ್ನು ಕುಡಿಸೋದು ಹೆಂಗೆ, ಅವನ್ನ ಹೆಂಗೆ ರಿಸ್ಟ್ರೈನ್ ಮಾಡಬೇಕು, ಇವನ್ನ ಎಲ್ಲ ಅಂದ್ರೆ ಯಾವ ರೀತಿ ಅವು ಹಂದಿಗಳನ್ನು ನಿಯಂತ್ರಣ ಮಾಡಬೇಕು, ಅವನ್ನ ಪಳಗಿಸ್ಬೇಕು, ಹಿಂಗೆ ಒಂದು ಸಮಗ್ರವಾದ ತರಬೇತಿ ಅವಶ್ಯಕತೆ ಐತಿ. ಆಮೇಲೆ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮಲ್ಲಿ ಇಲ್ಲಿ ಸಮೀಪ ಮಾಡಬೇಡ್ರಿ, ಊರು ಬಿಟ್ಟು ದೂರ ಇರಲಿ, ಹಂಗೆ ಹಿಂಗೆ ಅಂತಾರೆ. ಕೆಲವೊಂದು ಸಾಮಾಜಿಕವಾಗಿಯೂ ಕೆಲವೊಂದು ಸಮಸ್ಯೆಗಳು ಬರ್ಬೋದು. ಆರ್ಥಿಕವಾಗಿ ಸಮಸ್ಯೆಗಳು ಬಂದ್ರೂ ಈಗ ಎಲ್ಲ ಬ್ಯಾಂಕಿನವರು, ಆಮ್ಯಾಗ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಅನೇಕ ಯೋಜನೆಗಳಲ್ಲಿ ನಾವು ಅವರಿಗೆ ಆರ್ಥಿಕವಾಗಿ ಸಹಾಯವನ್ನು ಮಾಡ್ತಾರೆ. ಅದರ ಸದುಪಯೋಗವನ್ನು ಪೂರ್ತಿ ತಗೋಬೇಕು, ಅದನ್ನು ಪೂರ್ತಿ ಮನನೆ ಮಾಡ್ಕೋಬೇಕು. ಇದು ಏನು ಪ್ರೊಸೀಜರ್ ಐತಿ ಅದನ್ನು ಮಾಡಿಕೊಂಡು ಅರ್ಧಂಬರ್ಧ ನೋಡಿಕೊಂಡು ಅರ್ಧಂಬರ್ಧ ಕೇಳಿಕೊಂಡು ಯಾರು ಈ ಹಂದಿ ಸಾಕಾಣಿಕೆನಾಗಿ ಒಂದು ಉದ್ಯೋಗವನ್ನು ತಗೋಬೇಡ್ರಿ. ಅದನ್ನು ಪರ್ಫೆಕ್ಟಾಗಿ ಅದನ್ನು ಮಾಡ್ಬೇಕಂತ ನೀವು ನಿರ್ಣಯ ಮಾಡಿದ ಮೇಲೆ ಅದರ ಬಗ್ಗೆ ತರಬೇತಿ, ಅದರ ಬಗ್ಗೆ ಸಾಕಷ್ಟು ಎಕ್ಸ್ಪೋಜರು, ಆಮ್ಯಾಗ ಆರ್ಥಿಕವಾಗಿ ನಿಮಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಬೇಕು, ಇದನ್ನು ಎಲ್ಲಿ ಸಾಕಾಣಿಕೆ ಮಾಡಬೇಕು, ಮತ್ತು ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಿಗೆ ಎಷ್ಟು ನಮ್ಗೆ ದುಡ್ಡು ಹಿಡಿಯುತ್ತೆ, ಅದಕ್ಕೆ ಎಷ್ಟು ನಾವು ಹೂಡಿಕೆ ಮಾಡಬೇಕು ಅನ್ನೋದು ಸಮಗ್ರವಾದ ಒಂದು ಅಭ್ಯಾಸ ಮಾಡಿ ಕೈ ಹಾಕಿದರೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳ್ತೀನಿ.
ನಮ್ಮ ಕರ್ನಾಟಕದಲ್ಲಿ ಆಯಿತು, ನಮ್ಮ ದೇಶದಲ್ಲಿ ಆಯಿತು, ತುಂಬ ಜನ ನಿರುದ್ಯೋಗಿಗಳು ಇರ್ತಾರೆ ಸರ್. ಏನಾದ್ರು ಹೊಸದಾಗಿ ಒಂದು ಪ್ರಯತ್ನ ಮಾಡಬೇಕು ಅಂದ್ಕೊಂಡಿರ್ತಾರೆ. ಅವರು ಹಂದಿ ಸಾಕಾಣಿಕೆಯನ್ನು ಮಾಡ್ಬೇಕಂತ ಅನ್ಕೊಂಡ್ರೆ ಅವರ ಭವಿಷ್ಯ ಯಾವ ಥರ ಇದೆ ಅಂತ ಹೇಗೆ ತಿಳ್ಕೊಬೋದು?
ಹಂದಿ ಸಾಕಾಣಿಕೆದಾರರ ಭವಿಷ್ಯ, ಹಂದಿ ಸಾಕಾಣಿಕೆಯರ ಭವಿಷ್ಯ ನಿರ್ಣಯ ಮಾಡೋದ ಹಂದಿಯ ಮಾರುಕಟ್ಟೆ. ಹಂದಿಗೆ ಉತ್ತಮ ಬೆಲೆ ಸಿಕ್ತುವಪ್ಪ ಅಂತಂದ್ರೆ ಅವರ ಭವಿಷ್ಯ ಉಜ್ವಲವಾಗಿರ್ತೈತಿ. ಹಂದಿಗೆ ಉತ್ತಮ ಬೆಲೆ ಸಿಗಬೇಕಾತಂದ್ರೆ ಅನೇಕ ನಾವು ಮಾರ್ಪಾಡುಗಳನ್ನು ಹಂದಿ ಸಾಕಾಣಿಕೆಯಲ್ಲಿ ಮಾಡ್ಕೋಬೇಕು. ಯಾಕಂದ್ರೆ ಹಂದಿಗಳನ್ನು ಮಾರಾಟ ಮಾಡಬೇಕಾದ್ರೆ, ಉತ್ತಮ ಮಾಂಸವನ್ನು ಪ್ರೊಡ್ಯೂಸ್ ಮಾಡಬೇಕಾದ್ರೆ ನಾವು ಆದಷ್ಟು ಮಟ್ಟಿಗೆ ಒಂದು ಆರ್ಗನೈಸ್ ಆಗಬೇಕು. ಎಲ್ಲರೂ ಕೂಡಿ ಒಂದು ಸೊಸೈಟಿ ಟೈಪ್ ಮಾಡಿಕೊಂಡು FPOಗಳು ಇದಾವೆ ಈಗ, ಅವ್ರ ಮುಖಾಂತರ ಒಂದು ತಿಂಗಳಿಗೆ ಇಷ್ಟು ಮರಿಯನ್ನು ಇಂಥ ಕೊಡ್ಬೇಕಂತಂದು ಆರ್ಗನೈಸ್ ಮಾಡಿ ಮಾರುಕಟ್ಟೆ ಮಾಡಬೇಕು. ಅವುಗಳಿಗೆ ಸಪ್ರೇಟ್ ಒಂದು ಸ್ಲಾಟರ್ ಹೌಸ್ಗಳನ್ನು ಅಲ್ಲಲ್ಲೇ ಡಿಸ್ಟಿಕ್ ಪ್ಲೇಸು, ತಾಲೂಕು ಪ್ಲೇಸು ಎಲ್ಲಿ ಕನ್ಸ್ಯೂಮ್ಷನ್ ಹೆಚ್ಚಿರ್ತೈತಿ ಅದರ ಪ್ರಮಾಣದಲ್ಲಿ ಅವರಿಗೆ ಸಪ್ರೇಟ್ ಸ್ಲಾಟರ್ ಹೌಸನ್ನು ಕೊಟ್ಟು ಒಳ್ಳೆಯ ವಾತಾವರಣವನ್ನು ನಿರ್ಮಿಸಿ ಅದನ್ನು ಒಂದು ಆಕರ್ಷಕ ಉದ್ಯೋಗವನ್ನು ಆಗಿ ಮಾಡ್ಬೇಕಂತ ಮಾರಾಟ ಮಾಡ್ಬೇಕಾದ್ರೆ ನಾವೀಗ ಒಂದು ಬೇರೆ ಯಾವ್ದಾರು ಶೋರೂಮ್ಗೆ ಹೋದ್ರಪ್ಪ ಅಂದ್ರೆ ಆ ಶೋರೂಮಿಗೆ ಡಿಸ್ಪ್ಲೇ ನೋಡಿದ್ರೆ ನಾವು ಯಾವ ಆಹಾರವನ್ನು ಯಾವ್ದು ಬಟ್ಟೆ ತಗೊಳ್ಳಿ ಅಂತಾರಲ್ಲ, ಹಂಗೆ ನಾವು ಈ ಹಂದಿಯ ಮೌಲ್ಯವರ್ಧಿತ ಪ್ರಾಡಕ್ಟ್ಗಳು ಯಾವ ಹ್ಯಾಮ್ ತಗೊಳ್ಳೋ, ಏನು ಇದ್ರದ್ದು ಫ್ಯಾಟ್ ತಗೊಳ್ಳೋ, ಇದ್ರದ್ದು ಲಾಯಿನ್ ಲಂಬಾರ್ ರೀಜನ್ ಮೇಲೆ ಬೆಳೆದಿರ್ತ ಬೆನ್ನಿನ ಮೇಲೆ ಬೆಳೆದಿರ್ತಕ್ಕಂಥ ಮಾಂಸ ತಗೊಳ್ಳು, ಇದು ಯಾವ ಮಾಂಸ ಬೇಕೋ ಆ ಮಾಂಸವನ್ನು ನಾವು ಕೊಟ್ಟು ಇದರ ಒಂದು ಆಕರ್ಷಕ ಉದ್ಯೋಗವನ್ನು ಮಾಡಿದಾಗ ಸಾಕಷ್ಟು ಜನರು ಮುಂದೆ ಬರ್ತಾರೆ, ಸಾಕಷ್ಟು ಜನ ಹಂದಿ ಸಾಕಾಣಿಕೆದಾರರ ಭವಿಷ್ಯ ಉಜ್ವಲ ಆಗುತ್ತೆ ಅಂತ ಹೇಳ್ತೀನಿ.
ಇದುವರೆಗೆ ನಾವು ಪರಿಚಯ ಮತ್ತು ಹಂದಿ ಸಾಕಾಣಿಕೆ ಬಗ್ಗೆ ಮೂಲಭೂತ ಅರಿವು ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಮಾಡಿದ್ವಿ. ಇನ್ನು ಮುಂದೆ ನಾವು ಹಂದಿ ಸಾಕಾಣಿಕೆ ಮತ್ತು ಅದರಲ್ಲಿ ವಿವಿಧ ಜಾತಿಯ ಬಗ್ಗೆ ತಿಳ್ಕೊಳ್ಳೋಣ.